ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಸಂಡೇ ವಿಡಿಯೋ ಆಗಿದೆ. ಸಂಡೇ ನನಗೆ ಒಂದು ಫಂಕ್ಷನ್ ಇತ್ತು ಅಂತ ಹೇಳಿ ಬೆಳಿಗ್ಗೆ ಎದ್ದು ರೆಡಿಯಾಗಿ ಬೇಗ ಹೋಗಬೇಕಾಗಿತ್ತು. ಸೊ ಬೆಳಗ್ಗೆ ಎದ್ದು ನಾನು ತಿಂಡಿ ಮಾಡಿ ರೆಡಿ ಮಾಡ್ಕೊಂಡು ಹೋಗುವಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ರಾತ್ರಿನೇ ಯೋಚನೆ ಮಾಡಿ ಅಕ್ಕಿ ಮತ್ತು ಉದ್ದಿನ ಕಾಳನ್ನು ನೆನೆ ಹಾಕಿ ಇಟ್ಟಿದ್ದೆ. ಸ್ಯಾಟರ್ಡೆ ನೈಟು ಪಡವಲ್ಕಾಯಿ ಮತ್ತು ಕಡಲೆಕಾಳು ಹಾಕಿ ಸಾಂಬಾರು ಮಾಡ್ಕೊಂಡಿದ್ದೆ. ಆ ಸಾಂಬಾರು ಸ್ವಲ್ಪ ತಿಕ್ಕಾಗೆ ಮಾಡ್ಕೊಂಡಿದ್ದೆ, ಸ್ವಲ್ಪ ಗೊಜ್ಜು ಥರ ಇತ್ತು. ಸೊ ಹಾಗಾಗಿ ಕಾಂಬಿನೇಷನ್ ಚೆನ್ನಾಗಾಗುತ್ತೆ ಅಂತ ಹೇಳಿ ಈ ಥರ ನಾನು ಅಕ್ಕಿ ಮತ್ತು ಉದ್ದಿನ ಕಾಳನ್ನು ನೆನೆ ಹಾಕಿಟ್ಕೊಂಡಿದ್ದೆ. ಬೆಳಿಗ್ಗೆ ನಾನಿದ್ದಿದ್ದು 7:30 ಆಗಿತ್ತು. 7:30ಗೆ ಎದ್ದು ಫಸ್ಟ್ ಕೆಲಸ ಮಾಡಿದ್ದೆ ನಾನು ಅಕ್ಕಿ ಮತ್ತು ಉದ್ದಿನ ಕಾಳನ್ನು ರುಬ್ಬಿ ಇಟ್ಟಿದ್ದು. ನಾನು 6 ಗಂಟೆಗೆ ಎದ್ದು ರುಬ್ಬಿಟ್ಕೊಬಿಡೋಣ, ಒಂದು 3 ಅವರ್ಸ್ ಫರ್ಮೆಂಟೇಷನ್ ಆದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅಂದ್ಕೊಂಡೆ. ಬಟ್ ನಾನು ಎದ್ದಿದ್ದೆ 7:30 ಆಯಿತು. ಸರಿ ಅಂತ ಹೇಳಿ ಎದ್ದಿದ ತಕ್ಷಣ ಕೈಕಾಲು ತೊಳ್ಕೊಂಡು ಫಸ್ಟು ನಾನು ಅಕ್ಕಿನ ರುಬ್ಕೊಂಡೆ. ದೋಸೆನ ಸಾಮಾನ್ಯವಾಗಿ ಅಕ್ಕಿ ಉದ್ದಿನ ಕಾಳನ್ನ 8 ಅವರು ಅಥವಾ 6 ಅವರು ನೆನೆ ಹಾಕಿ ಅದಾದ ನಂತರ ಮತ್ತೆ ರುಬ್ಬಿ ಅದನ್ನು ಫರ್ಮೆಂಟೇಷನ್ ಆಗೋಕ್ಕೆ ಅಷ್ಟು 7 ಅವರ್ಸ್ ಬಿಡಬೇಕು. ಆದರೆ ನಾನಿವತ್ತು ಒಂದು 6ರಿಂದ 7 ಅವರು ನೆನೆ ಹಾಕಿ 1ರಿಂದ 2 ಅವರ್ ಅಷ್ಟೇ ನಾನು ಫರ್ಮೆಂಟೇಷನ್ ಆಗಕ್ಕೆ ಬಿಟ್ಟಿದ್ದು. ಈ ಥರನೂ ಕೂಡ ನಾವು ಒಂದೊಂದು ಸಾರಿ ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ಪೂರ್ತಿ ದೋಸೆ ಥರ ಬೇಕು ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ ಮೊದಲೇ ಹೇಳ್ದಾಗೆ ಆ ಪ್ರೊಸೀಜರಲ್ಲಿ ಮಾಡ್ಕೋಬೇಕು. ಇಲ್ಲ ಪೂರ್ತಿ ರೊಟ್ಟಿ ಥರ ಬೇಕು ಅಂತಂದರೆ ಆವಾಗಲೇ ನೆನೆ ಹಾಕಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಆವಾಗಲೇ ರುಬ್ಕೊಂಡ್ರೆ ರೊಟ್ಟಿ ಥರ ಬರುತ್ತೆ. ಇನ್ನು ನಾನು ಹೇಳ್ದಂಗೆ ರಾತ್ರಿ ಉನಿ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ಈ ಥರ ರುಬ್ಬಿಟ್ಕೊಂಡ್ರೆ ಇದೇ ಬೇರೆ ಥರ ಇರುತ್ತೆ. ಇತ್ತ ರೊಟ್ಟಿ ಥರನೂ ಇರಲ್ಲ, ಇತ್ತ ಪೂರ್ತಿ ದೋಸೆ ಥರನೂ ಇರಲ್ಲ. ಹಾಗೆ ದೋಸೆ ಸ್ವಲ್ಪ ಹುಳಿ ಹುಳಿ ಬಂದಿರುತ್ತೆ, ಇದು ಸ್ವೀಟಾಗಿರುತ್ತೆ, ಸಾಫ್ಟಾಗಿರುತ್ತೆ, ರೊಟ್ಟಿ ಥರ ಗಟ್ಟಿ ಇರೋದಿಲ್ಲ. ನಮ್ಮ ನಮ್ಮ ಅವಶ್ಯಕತೆಗಳು, ನಮ್ಮ ನಮ್ಮ ಅನುಕೂಲಗಳ ನೋಡಿಕೊಂಡು ನಾವು ತಿಂಡಿನ ರೆಡಿ ಮಾಡ್ಕೋಬೇಕಾಗುತ್ತೆ. ಇದೇ ಥರ ಆಗಬೇಕು ಅಂತಂತ ಏನಿಲ್ಲ. ನಾನು ಮೊದಲೆಲ್ಲ ಹಂಗೆ ಅಂದ್ಕೊಂಡ್ಬಿಟ್ಟಿದ್ದೆ, ದೋಸೆ ಮಾಡಬೇಕು ಅಂತಂದರೆ ಇದೇ ರೀತಿ ಮಾಡಬೇಕು, ಇದೇ ಥರ ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡ್ಬಿಟ್ಟಿದ್ದೆ. ಆದರೆ ನಾನೇ ಅಡುಗೆ ಮಾಡ್ತಾ ಮಾಡ್ತಾ ನನಗೆ ಗೊತ್ತಾಯಿತು, ನಮಗೆ ಬೇಕಾದಿದ್ದ ಅಡುಗೆನ ನಮಗೆ ಬೇಕಾದ ರೀತಿಯಲ್ಲಿ ಚೇಂಜಸ್ ಮಾಡಿಕೊಂಡು ನಾವು ಪ್ರಿಪೇರ್ ಮಾಡ್ಕೋಬೋದು ಅಂತ. ಮೊದಲು ಆ ಥರ ಅಂದ್ಕೊಂಡಿರಲಿಲ್ಲ. ಈ ರೀತಿ ಅಂದರೆ ಇದೇ ರೀತಿ, ಈ ರೀತಿ ಅಡುಗೆಗೆ ಇದು ಬೇಕೇ ಅಂದರೆ ಬೇಕೇ ಬೇಕು, ಅದನ್ನು ಹಾಕೇ ಮಾಡಬೇಕು ಅಂತ ಹೇಳಿ ನಾನು ಅಂದ್ಕೊಂಡ್ಬಿಟ್ಟಿದ್ದೆ. ಆದರೆ ಇವಾಗ ನಂಗೆ ಚೆನ್ನಾಗಿ ಅರ್ಥ ಆಗಿದೆ, ಕೆಲವೊಂದು ಪದಾರ್ಥಗಳಿಗೆ ಸಬ್ಸ್ಟಿಟ್ಯೂಟ್ ಪದಾರ್ಥಗಳಿರುತ್ತವೆ, ಅದ್ರ ಬದಲಾಗಿ ಬೇರೆ ಏನಾದರೂ ಹಾಕೋಬೋದು. ಅಕ್ಕಿ ಉದ್ದಿನಕಾಳು ಎರಡನ್ನೂ ರುಬ್ಕೊಂಡು ಕೊನೆಯಲ್ಲಿ ಸ್ವಲ್ಪ ರೈಸ್ ಕೂಡ ರಾತ್ರಿದು ಉಳಿದಿತ್ತು ಅಂತ ಹೇಳಿ ಅದನ್ನು ಕೂಡ ರುಬ್ಬಿಟ್ಕೊಂಡೆ. ನೀಟಾಗಿ ಹೊಂದಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪಾಕಿ ನೀಟಾಗಿ ಕಲಸಿ ಒಂದು ಕಡೆ ಇಟ್ಬಿಟ್ಟು ನಾನು ಸಂಚಿತ್ನ ರೆಡಿ ಮಾಡೋದಕ್ಕೆ ಅಂತ ಹೋದೆ. ನಾನು ಅಂದ್ಕೊಂಡೆ ಸಂಚಿತ್ನ ಇಲ್ಲೇ ಬಿಟ್ಟು ಹೋಗೋಣ, ಹೇಗಿದ್ರು ಸಂಡೇ ಅವರಿಗೆ ರಜೆ ಇರುತ್ತಲ್ಲ ನೋಡ್ಕೊತಾರೆ ಅಂತ ಹೇಳಿ ಅಂದ್ಕೊಂಡೆ. ಬಟ್ ಬೆಳಿಗ್ಗೆ ಎದ್ದಾಗ ಹೇಳಿದ್ರು ಅವರು, ಇಲ್ಲ ನನಗೆ ಇವತ್ತು ಏನೋ ವರ್ಕ್ ಇದೆ, ನೀನೇ ಕರ್ಕೊಂಡೋಗು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಮತ್ತೆ ಆತ್ರ ಆತ್ರವಾಗಿ ಅವನನ್ನು ರೆಡಿ ಮಾಡಿಕೊಂಡೆ. ನನಗೆ ಇತ್ತೀಚಿನ ದಿನಗಳಲ್ಲಿ ತುಂಬ ಡಿಫಿಕಲ್ಟ್ ಕೆಲಸ ಏನು ಅಂತಂತಂದರೆ ಸಂಚಿತ್ನ ಸ್ನಾನ ಮಾಡಿಸಿ ಅವನಿಗೆ ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ. ನನಗಂತೂ ಗೊತ್ತಾಗ್ತಾ ಇಲ್ಲ ಅವನನ್ನು ಹೇಗೆ ಸಂಭಾಳಿಸ್ಬೇಕು ಅಂತ ಹೇಳಿ. ಇತ್ತ ರೇಗಿ ಅವನನ್ನು ಏನೋ ರೆಡಿ ಮಾಡಬೇಕು ಅಂತಂದರೆ ಅದೂ ಆಗೋದಿಲ್ಲ, ಅದಕ್ಕೂ ಕಿರ್ಚಾಡ್ತಾನೆ. ಇಲ್ಲ ತುಂಬ ನೈಸಾಗಿ ಓಕೆ ಅವ್ನು ಹೇಳ್ದಂಗೆ ಕೇಳೋಣ ಅಂತ ಹೇಳಿದ್ರೆ ಅದು ಕೂಡ ವರ್ಕ್ ಆಗೋದಿಲ್ಲ. ಬರೀ ಅವನ ಜೊತೆ ಆಟ ಆಡ್ಕೊಂಡು ಸುಮ್ಮನೆ ಇದ್ದರೆ ಅವನು ಆರಾಮಾಗಿರ್ತಾನೆ, ಬೇರೆ ಏನು ಮಾಡೋದಿಲ್ಲ. ಬ್ರಷ್ ಮಾಡೋದಕ್ಕೆ ಒಂದು ಬಕೆಟ್ ನೀರನ್ನು ಆಚೆ ಸುರಿದಿರ್ತಾನೆ. ಸರಿ ರೇಗಬಾರ್ದಲ್ಲ ಅಂತ ಹೇಳಿ ಸುಮ್ಮನಾಗಿರ್ತೀನಿ. ಮತ್ತೆ ಸ್ನಾನ ಮಾಡಿಸೋವಷ್ಟರಲ್ಲಿ ಅದೇ ಥರ ಚೆಲ್ತಾನೆ ಇರ್ತಾನೆ ನೀರನ್ನ. ನನಗೆ ಎಷ್ಟು ಇರುತ್ತೆ ಪೇಷನ್ಸು, ಎಷ್ಟು ಅಂತ ತಡೆಯೋಕ್ಕಾಗುತ್ತೆ. ಕೋಪ ಬಂದು ರೇಗಿದ್ರೆ ತುಂಬ ಜೋರಾಗಿ ಕಿರ್ಚ್ಕೊಂಡು ಅಳ್ತಾ ಇರ್ತಾನೆ. ನನಗಂತೂ ಅವನನ್ನು ಸಂಭಾಳಿಸೋದೊಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಇದ್ರ ಬಗ್ಗೆ ಎಲ್ಲ ಕಡೆ ಕೇಳ್ಬಿಟ್ಟಿದ್ದೀನಿ, ನಮ್ಮ ಸಿಸ್ಟರ್ಸ್ ಆಗಿರ್ಬೋದು, ನಮಗೆ ಗೊತ್ತಿರೋ ಫ್ರೆಂಡ್ಸ್ಗಳಾಗಿರ್ಬೋದು, ಹಾಗೆ ಯೂಟ್ಯೂಬು ಗೂಗಲಲ್ಲೆಲ್ಲ ಸರ್ಚ್ ಮಾಡಿಬಿಟ್ಟಿದ್ದೀನಿ. ನಾನು ಯೂಟ್ಯೂಬಲ್ಲಂತೂ ನೋಡಿದ್ರೆ ಹಿಸ್ಟ್ರಿನಲ್ಲಿ ಬರೀ ಅದೇ ವೀಡಿಯೋಸ್ ಇದೆ, like how to avoid mobiles from child, how to tolerate child, ಈ ಥರನೇ ಸರ್ಚ್ ಮಾಡಿದ್ದೀನಿ ನಾನು. ನನಗೇನೋ ಒಂದು ಕಾನ್ಫಿಡೆಂಟು, ಎಲ್ಲೋ ನನ್ನ ಕ್ವಶನ್ಗೆ ಆನ್ಸರ್ ಸಿಗುತ್ತೆ, ಎಲ್ಲಾದರೂ ಸಿಕ್ಕೇ ಸಿಗುತ್ತೆ, ನಾನು ಆ ಸೊಲ್ಯೂಷನ್ ಕಂಡುಹಿಡ್ಕೊತೀನಿ ಅನ್ನೋ ಕಾನ್ಫಿಡೆಂಟಿಂದ ಇನ್ನೂ ಅದನ್ನು ಸರ್ಚ್ ಮಾಡ್ತಾನೇ ಇದ್ದೀನಿ. ನನಗೆ ನಾನು ಚೇಂಜಸ್ ಮಾಡ್ಕೊತಾನೆ ಇದ್ದೀನಿ. ಗೊತ್ತಿಲ್ಲ ಯಾವಾಗ ಇದು ಸರಿ ಹೋಗುತ್ತೆ ಅಂತ ಹೇಳಿ. ನನಗೆ ನಾನು ಕೇಳ್ಕೊಳ್ಳೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಮ್ಮ ಪೇರೆಂಟ್ಸು ನಮ್ಮನ್ನು ಸಾಕಿರೋ ರೀತಿ ಕರೆಕ್ಟಾ ಅಥವಾ ನಾವು ನಮ್ಮ ಮಕ್ಕಳನ್ನ ಸಾಕ್ತಾ ಇರೋ ರೀತಿ ಕರೆಕ್ಟಾ ಅಂತ ಹೇಳಿ ನಾನು ಕ್ವಶನ್ ಕೇಳ್ಕೊತೀನಿ. ಡೀಪಾಗಿ ಯೋಚನೆ ಮಾಡಿ ನೋಡಿದ್ರೆ ನಮ್ಮ ಪೇರೆಂಟ್ಸು ನಮ್ಮನ್ನ ಸಾಕಿರೋ ರೀತಿ ತುಂಬ ಚೆನ್ನಾಗೇನೆ ಸಾಕಿದ್ದಾರೆ. ಹಾಗಂತ ಹೇಳಿ ನಾವು ರಾಂಗ್ ಅಂತ ಏನಲ್ಲ. ಏಕೆಂತಂದರೆ ಆಗಿನ ಕಾಲದಲ್ಲಿ ಎಲ್ಲರೂ ಒಂದೇ ಥರ ಪೇರೆಂಟ್ಸ್ ಅದೇ ರೀತಿ ಸಾಕಿದ್ರು. ಈಗಿನ ಕಾಲದಲ್ಲಿ ಮಕ್ಕಳನ್ನ ಎಲ್ಲರೂ ಇದೇ ರೀತಿ ಸಾಕ್ತಾ ಇದ್ದಾರೆ, ನಾವು ಕೂಡ ಅದೇ ರೀತಿ ಸಾಕ್ತಾ ಇದ್ದೀವಿ ಅಂತ ನಾನೇ ಒಂದು ಕನ್ಕ್ಲೂಷನ್ ಕೊಟ್ಕೊತೀನಿ. ಇನ್ನು ಒಂದಷ್ಟು ಇನ್ಫಾರ್ಮೇಟಿವ್ ಪಾಯಿಂಟ್ಸ್ನ ನಾನು ನೋಟ್ ಮಾಡ್ಕೊಂಡಿದ್ದೀನಿ. ಒಂದು, ಜಂಕ್ ಫುಡ್ನ ಅವಾಯ್ಡ್ ಮಾಡೋದು ಹೇಗೆ, ಹಾಗೆಯೇ ಮೊಬೈಲ್ನ ಅವಾಯ್ಡ್ ಮಾಡೋದು ಹೇಗೆ ಅಂತ ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ತುಂಬ ಸರ್ಚ್ ಕೂಡ ಮಾಡಿದ್ದೀನಿ, ಹಾಗೆ ಬೇರೆಯವರು ಹೇಳೋದನ್ನು ಕೂಡ ಕೇಳಿದ್ದೀನಿ. ಅದನ್ನು ನಾನು ಅಪ್ಲೈ ಮಾಡಿ ಅದು ಸಕ್ಸಸ್ಫುಲ್ ಆದರೆ ಶೇರ್ ಮಾಡ್ಕೊತೀನಿ. ಸಂಚಿತ್ಗೆ ಸ್ನಾನ ಮಾಡಿಸಿ ಹಾಗೆ ಅವನಿಗೆ ಹಾಲು ಕೊಟ್ಟೆ. ಅದಾದ ನಂತರ ನಾನು ಇಲ್ಲಿ ದೋಸೆ ಹಾಕೋಣ ಅಂತ ಹೇಳಿ ಬಂದೆ. ದೋಸೆ ಅಥವಾ ರೊಟ್ಟಿಗಳು ಸಾಮಾನ್ಯವಾಗಿ ಬಿಸಿ ಬಿಸಿದೆ ತಿಂದರೆ ಚೆನ್ನಾಗಿರುತ್ತೆ. ಆದರೆ ಎಲ್ರಿಗೂ ಒಂದೊಂದು ಸಾರಿ ಹಾಕೋದಕ್ಕಾಗಲ್ಲ ಅಂತ ಹೇಳಿ ಒಂದೇ ಸಾರಿ ನಾನು ಎಲ್ರು ದೋಸೆ ಹಾಕಿಟ್ಬಿಟ್ಟೆ. ದೋಸೆ ಎಲ್ಲ ಹಾಕಿದ ನಂತರ ಸಂಚಿತ್ಗೆ ಅವ್ರು ತಿನ್ಸ್ಕೊತಾರೆ ಅಂತ ಹೇಳಿ ನಾನು ರೆಡಿ ಆಗೋಣ ಅಂತ ಹೇಳಿ ನಾನು ರೆಡಿ ಆಗಲಿಕ್ಕೆ ಅಂತ ಹೋದೆ.
ಸ್ನಾನ ಎಲ್ಲ ಮುಗಿಸ್ಕೊಂಡು ಹಾಗೆ ಪೂಜೆ ಮಾಡಿಬಿಟ್ಟು ನಾನು ತಿಂಡಿ ತಿನ್ಕೊಂಡೆ. ಟೈಮ್ ಇರಲಿಲ್ಲ, ತಿಂಡಿ ತಿನ್ಕೊಳ್ಳೋ ಟೈಮಲ್ಲಿ ಅದು ಆರುತ್ತೆ ಅಂತ ಹೇಳಿ ಅಂದ್ಕೊಂಡೆ. ಆದರೂ ಕೂಡ ಅದು ಆರಿರಲಿಲ್ಲ. ಸರಿ ಅಂತ ಹೇಳಿ ಹಾಗೆ ಎತ್ತಿ ಒಂದು ಕ್ಲಿಪ್ ಹಾಕಿ ಬೇಗ ಹೊರಡೋಣ ಅಂತ ಹೇಳಿ ರೆಡಿ ಆದೆ. ಸಂಚಿತ್ ಇನ್ನೂ ಕೂಡ ತಿಂಡಿ ತಿಂದಾಗಿರಲಿಲ್ಲ. ಸರಿ, ಅಷ್ಟರಲ್ಲಿ ಹೊರಡೋಕೆ ಏನೇನು ಬೇಕು ಎಲ್ಲ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಎತ್ತಿಟ್ಕೊತಾ ಇದ್ದೆ. ನನ್ಗೆ ಹೊರಡೋಕೆ ಬೇಕಾಗಿರೋದು ಏನಿಲ್ಲ, ಒಂದು ಸಿಂಪಲ್ ಆಗಿರೋ ಒಂದು ಸ್ಲಿಂಗ್ ಬ್ಯಾಗ್ ಬೇಕಾಗಿತ್ತು. ನನಗೇನಾದರೂ ಬೇಕು ಅಂದರೆ ನೆಸೆಸರಿಗೆ ಸ್ಮಾಲ್ ಸ್ಮಾಲ್ ಥಿಂಗ್ಸ್ಗಳನ್ನ ಎತ್ಕೊಂಡೆ. ಕರ್ಚೀಫು, ರಿಬ್ಬನ್ನು ಈ ಥರ ಥಿಂಗ್ಸ್ಗಳನ್ನ ಇಟ್ಕೊಂಡಿದ್ದೆ. ಹಾಗೆ ಅವನಿಗೆ ನೀರು ಬೇಕಾಗಿತ್ತು, ಬಾಟಲ್ ಕೂಡ ಫಿಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ. ಮೊದಲೇ ಒಂದು ಬಾಟಲ್ನ ನಾನು ಬೇರೆ ಕಡೆ ಹೋದಾಗ ಬಿಟ್ಬಿಟ್ಟು ಬಂದ್ಬಿಟ್ಟಿದೆ ಅಂತ ಹೇಳಿ ಬಾಟಲ್ ಫಿಲ್ ಮಾಡಿ ಅದನ್ನಲ್ಲೇ ಬಿಟ್ಟು ಹೊರಡೋಣ ಅಂತ ಹೇಳಿ ಹೊರಟೆ.
ಕಂದ, ನೀರು ಚೆನ್ನಾಗಿ ಕುಡ್ಕೊಂಡ್ಬಿಡು. ಬಾಟ್ಲು ಗೀಟ್ಲು ಬಿಟ್ಕೊಟ್ಬಿಟ್ಟು ಬಂದ್ಬಿಟ್ಟು ಬೇಡ, ತಗೊಳ್ಳೋದು ಬೇಕು ಅಂದ್ರೆ 10 ರೂಪಾಯಿ ತಗೊಂಡ್ರೆ.
ತಿನ್ನೋ. ತಿನ್ನೋ. ತಿನ್ನು ಬೇಗ ತಿನ್ನು.
ಮೆಟ್ರೋ ಟ್ರೈನಲ್ಲಿ ಹೋಗ್ಬೇಕಾ? ಹಾಂ, ಆ ಕಡೆಯಿಂದ ಬರ್ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ. ಚೀಸ್ ಮಾಡು.
ಚೀಸ್ ಅಲ್ಲಿಯಾ?
ಹಾಂ, ಬಸ್ ಬಸ್ ಬಸ್. ಏನಮ್ಮ, ರೈಟ್ ತಗೋತಾ? ಸರಿ. I love you Sanchi, I love you Sanchi.
ಅಮ್ಮ,
ಒಂಟು ಬೇಕಾ? ಹ್ಞೂ, ಹಾಕೊಡ್ತೀನಿ ಆಮೇಲೆ ಬ್ಯಾಗಲ್ಲಿ. ಓಕೆ, ಗೊತ್ತಾಯ್ತು.
ಇನ್ನು ನಾನು ರೆಡಿಯಾಗಿ ಹೊರಡೋ ವರ್ಷಲ್ಲೇ 10 ಗಂಟೆ ಆಯಿತು. ನಮ್ಮನೆ ಬಸ್ ಸ್ಟಾಪಿಗೆ ಹೋಗೋ ವರ್ಷಲ್ಲೇ 10 ಗಂಟೆ ಆಗಿತ್ತು. ನಮ್ಮ ಸಿಸ್ಟರ್ ಕೂಡ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ಲು. ನೀನು ಅಲ್ಲಿಂದ ಬರೋ ಬಸ್ಸಿಗೇ ನಾನು ಹತ್ಕೊತೀನಿ ಅಂತ ಹೇಳಿದ್ಲು. ಬಟ್ ನಾನು ತುಂಬ ಲೇಟಾಗಿ ಬಂದಿದ್ದ ಕಾರಣ ಅವಳು ಬೇಗ ಹೊರಟ್ಬಿಟ್ಲು. ನಾವಿಬ್ಬರು ಊರಿಗೆ ಹೋಗಿ ತಲುಪೋ ವರ್ಷದಲ್ಲಿ ಹಾಫ್ ಆನ್ ಅವರ್ ಹೆಚ್ಚು ಕಮ್ಮಿ ಆಗಿತ್ತು. ಅವಳು 12:30ಗೆಲ್ಲ ಹೋಗ್ಬಿಟ್ಟಿದ್ಲು. ನಾನು 1 ಓ ಕ್ಲಾಕ್ ಹೋಗಿದ್ದೆ. ಅಲ್ಲಿಂದ ಇಬ್ಬರು ಒಟ್ಟಿಗೆ ಫಂಕ್ಷನ್ಗೆ ಹೋಗಿ ಅಟೆಂಡ್ ಮಾಡಿ ಮುಗಿಸ್ಕೊಂಡು ನಾವು ರಿಟರ್ನ್ ಆದ್ವಿ. ರಿಟರ್ನ್ ಆಗಬೇಕಾದ್ರೆ ಬಸ್ ಪೂರ್ತಿ ಖಾಲಿ ಇತ್ತು. ಹಿಂದೆಗಡೆ ಸೀಟಲ್ಲಿ ಕೂತ್ಕೊಂಡು ಹಾಗೆ ಒಂದಷ್ಟು ವೀಡಿಯೋ ಮಾಡ್ಕೊಂಡಿದ್ದೆ.
ಯಾರ ಮನೆಗೆ? ಹಾಂ, ದೊಡ್ಡಪ್ಪ ಮನೆಗಾ? ನಾಳೆ ಹೋಗೋಣ ಬಾ. ಈಗಲೇ ಹೋಗೋಣ? ಸರಿ ಬಾ, ಗಾಡಿ ಕೀ ತಗೊಂಬರೋಣ, ಹೋಗೋಣ ಬಾ.
ಸಂಚಿತ್ಗೆ ವಾಪಸ್ ನಮ್ಮ ಮನೆಗೆ ಬರೋದಕ್ಕೆ ಇಷ್ಟ ಇರಲಿಲ್ಲ. ನಮ್ಮ ಮನೆಗೆ ಬಂದಾದಮೇಲೆ ಒಳಗಡೆ ಬರ್ದಿರ ಅಲ್ಲೇ ಗೇಟ್ ಹತ್ರ ಕೂತ್ಕೊಂಡು ನಾನು ದೊಡ್ಡಪ್ಪ ಮನೆಗೆ ಕರ್ಕೊಂಡು ಹೋಗು ಅಂತ ಹೇಳಿ ಅಳ್ತಾ ಇದ್ದ. ಆಮೇಲೆ ಹೇಗೋ ಅವರಪ್ಪ ಹೊರಗಡೆ ಬಂದು ಅವನನ್ನು ಸಮಾಧಾನ ಮಾಡಿ ಒಳಗಡೆ ಕರ್ಕೊಂಡು ಬಂದರು. ಬರಬೇಕಾದ್ರೇ ಲೈಟಾಗಿ ಬಸ್ಸಲ್ಲಿ ಜ್ವರ ಬಂದಿತ್ತು, ಸ್ವಲ್ಪ ಲೇಟ್ ಆಗಿತ್ತು ಮತ್ತು ರಶ್ ಇತ್ತು, ಅದಕ್ಕೇನೋ ಗೊತ್ತಿಲ್ಲ, ಸ್ವಲ್ಪ ಬಿಸಿ ಬಿಸಿ ಆಗಿದ್ದ ಅವನು. ಸರಿ ಅಂತ ಹೇಳಿ ಒಂದು ದೃಷ್ಟಿ ತೆಗೆದ್ಬಿಡೋಣ ಅಂತ ಹೇಳಿ ಉಪ್ಪು, ಮೆಣಸಿನ್ಕಾಯಿ ಮತ್ತು ಕಸಿನ ಪೊರ್ಕೆದು ತುದಿ ಬರುತ್ತಲ್ಲ, ಅದರಲ್ಲಿ ಒಂದು ದೃಷ್ಟಿ ತೆಗೆದೆ. ನಮ್ಮನಲ್ಲೇ ಕಾಮನ್ ಆಗಿ ಹೊಸಳ್ಳಿನಲ್ಲಿ ಅಂತಂದರೆ ನಮ್ಮಮ್ಮ ಮನೆಯಲ್ಲಿ ಅಥವಾ ನಮ್ಮ ಅತ್ತೆ ಮನೆಯಲ್ಲಿ ಎರಡೂ ಕಡೆ ಅಷ್ಟೇನೆ ಪೊರ್ಕೆ ಕಡ್ಡಿ ಇರುತ್ತಲ್ಲ, ಅದರಲ್ಲಿ ದೃಷ್ಟಿ ನಿವಾಳಿಸ್ತಾರೆ. ಇಲ್ಲಿ ಅದಿಲ್ಲ ಅಂತಂತ ಹೇಳಿ ಈ ಥರ ಮಾಡಿದೆ ನಾನು. ದೃಷ್ಟಿ ತೆಗೆಯೋದು ಇದೆಲ್ಲ ಮೂಢನಂಬಿಕೆ, ಅದನ್ನು ನಂಬೇಕಾ ಬಿಡಬೇಕಾ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅನ್ನೋ ನಂಬಿಕೆಯಿಂದ ನಾನು ಅದನ್ನು ಮಾಡ್ತೀನಿ. ಇದೆಲ್ಲ ಏನು ದೊಡ್ಡ ಪ್ರೋಸೆಸ್ ಎಲ್ಲ ಕಷ್ಟಪಟ್ಟು ಮಾಡಬೇಕಾಗಿಲ್ಲ. ಹೇಗಿದ್ರು ಇಲ್ಲಿ ಒಂದು ಸೇಫರ್ ಸೈಡು ನಾವೇನೇ ಟಾನಿಕ್ಕು ಅಥವಾ ಸಿರಪ್ ಕೊಟ್ಟಿದ್ರು ಕೂಡ ದೃಷ್ಟಿನೂ ಸಹ ತೆಗಿತೀನಿ. ಯಾವುದ್ರಿಂದನಾದರೂ ವಾಸಿ ಆಗ್ಬೋದು, ಅಥವಾ ಸಿರಪಿಂದನೇ ವಾಸಿ ಆಗ್ಬೋದು, ಅಥವಾ ಅವನಿಗೆ ದೃಷ್ಟಿಯಾಗಿತ್ತ ಅದರಿಂದ ಹೋಗುತ್ತೆ ಅಂತಂದರೆ ಅದರಿಂದನಾದರೂ ಹೋಗಿರ್ಬೋದು. ಎರಡು ಮಾಡೋದು ಒಳ್ಳೇದಲ್ವಾ ಅಂತ ಹೇಳಿ ನಾನು ಮಾಡ್ತೀನಿ. ಹಾಗೆ ಊರಿಂದ ಬರಬೇಕಾದ್ರೆ ನಮ್ಮ ಮನೆ ಪಕ್ಕದವರ ದಾಸವಾಳ ಗಿಡದಲ್ಲಿ ದಾಸವಾಳ ಮೊಗ್ಗುಗಳಿತ್ತು, ಅದನ್ನು ಕಿತ್ಕೊಂಡು ಬಂದಿದ್ದೆ, ಅದನ್ನು ಕೂಡ ಎತ್ತಿಟ್ಕೊಂಡೆ. ಈ ಬ್ಯಾಗ್ ನೋಡೋದಕ್ಕೆ ತುಂಬ ಪುಟಾಣಿದಾಗಿದೆ, ಆದರೆ ಸ್ಪೇಷಿಯಸ್ ಆಗಿದೆ. ತುಂಬ ವಸ್ತುಗಳನ್ನ ಇಟ್ಕೋಬೋದು, ಪುಟ್ ಪುಟಾಣಿದು ಇಟ್ಕೋಬೋದು. ದೊಡ್ಡ ವಸ್ತುಗಳೇನು ಇಟ್ಕೊಳ್ಳೋಕ್ಕಾಗೋದಿಲ್ಲ ಅಂತಂದರೂ ನಮಗೆ ಬೇಕಾಗಿರೋ ಅಗತ್ಯವಾಗಿ ಬೇಕಾಗಿರುವಂಥದ್ದನ್ನ ಇಟ್ಕೊಬೋದು. ವಾಟರ್ ಬಾಟ್ಲನ್ನು ಇದರಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಅದೊಂದು ಬಿಟ್ಟರೆ ಇನ್ನಿದ್ದಿದ್ದೆಲ್ಲ ನನಗೆ ಬೇಕಾಗಿರೋ ಸಾಮಾನುಗಳನ್ನ ಆರಾಮಾಗಿ ಇಟ್ಕೊಬೋದು. Card pouch, sticker, clip, ribbon, lip balm, lipstick, sticker, hair pin, safety pin, ಹೀಗೆ ನಮಗೇನು ಅವಶ್ಯಕವಾಗಿ ಬೇಕಿದೆಯೋ ಅದನ್ನೆಲ್ಲ ಇಟ್ಕೊಬೋದು. ಕೆಲವೊಂದು ಹ್ಯಾಂಡ್ ಬ್ಯಾಗೆಲ್ಲ ಇಷ್ಟು ಸ್ಪೇಸ್ ಇರೋದಿಲ್ಲ, ಅದಷ್ಟು ದಪ್ಪದಾಗಿರುತ್ತೆ ನೋಡೋದಕ್ಕೆ, ಒಳಗಡೆ ಏನು ಇಟ್ಕೊಳ್ಳೋದಕ್ಕಾಗಲ್ಲ. ಇನ್ನು ರಾತ್ರಿ ಊಟಕ್ಕೆ ನನಗೆ ಬೇರೆ ಏನು ಮಾಡೋದಕ್ಕಾಗಿಲ್ಲ, ಅದಕ್ಕೆ ದೋಸೆನೇ ನಾನು ಮಾಡಿಕೊಂಡೆ. ಸಂಡೇ ಆಗಿದ್ದರಿಂದ ತುಂಬ ಟ್ರಾಫಿಕ್ ಇತ್ತು. ನಾನು ಮನೆಗೆ ಬಂದು ತಲುಪೋ ಅಷ್ಟರಲ್ಲಿ 8:15 ಆಗಿಬಿಟ್ಟಿತ್ತು. ಆ ಟೈಮಲ್ಲಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಸರಿ, ದೋಸೆ ಹಿಟ್ಟೆ ಇದೆಯಲ್ಲ, ಚಟ್ನಿ ಮಾಡಿಕೊಂಡ್ರೆ ದೋಸೆ ಬಿಟ್ಕೊಬೋದು ಅಂತ ಹೇಳಿ ಮಾಡಿಕೊಂಡೆ ನಾನು. ರಾಘವ್ ಅವರು ಇನ್ನೂ ಕೆಲಸ ಮಾಡ್ತಾಯಿದ್ರು. ಸರಿ, ಅವ್ರಿಗೆ ದೋಸೆ ಆಮೇಲೆ ಬಿಟ್ಕೊಟ್ರಾಯ್ತು, ನಾನು ಇವಾಗ ಸಂಚಿಗೆ ತಿನ್ನಿಸ್ಬಿಡೋಣ ಅಂತ ಹೇಳಿ ಫಸ್ಟ್ ಅವನಿಗೆ ದೋಸೆ ಮಾಡಿಕೊಂಡೆ. ನಾನು ಆವಾಗಲೇ ಬ್ಯಾಗಲ್ಲಿ ಏನೇನು ಥಿಂಗ್ಸ್ ಇದೆ ಅಂತ ಹೇಳಿ ತೋರಿಸ್ತಾ ಇರಬೇಕಾದ್ರೆ ಒಂದು ಮಿನಿ ಲಿಪ್ಸ್ಟಿಕ್ನ ತೋರಿಸ್ದೆ. ಅದನ್ನು ನೋಡಿದಾಗ ನನಗೆ ನೆನಪಾಯಿತು, ಸರಿ ಅದ್ರ ಜೊತೆ ಇನ್ನೂ 5 ಕ್ಯಾಂಡಿ ಲಿಪ್ಸ್ಟಿಕ್ಗಳಿದೆಯಲ್ಲ ಅದನ್ನು ತೋರಿಸೋಣ ಅಂತ ಹೇಳಿ ತೊಗೊಂಡು ಬಂದೆ. ಇದೆಷ್ಟು ಕ್ಯೂಟಾಗಿ ಪುಟಾಣಿಗೆ ನಮ್ಮ ಸಂಚಿತ್ ಥರ ಇದೆ. ಇದನ್ನು ನಾನು ಬೈ ಮಾಡಿದ್ದು ಝುಡಿಯೋದಲ್ಲಿ.
ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಇದನ್ನು ನಾನು ಕ್ಯೂಟಾಗಿದೆಯಲ್ಲ ಅಂತ ಹೇಳಿ ಬೈ ಮಾಡಿದೆ. ಇದನ್ನು ಮನೆಗೆ ತೊಗೊಂಡು ಬಂದು ಯೂಸ್ ಮಾಡಾದ್ಮೇಲೂ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ತುಂಬ ವರ್ತಬಲ್ ಅಂತ ಅನ್ನಿಸ್ತು. ಆರಾಮಾಗಿ ನಾವು ಯೂಸ್ ಮಾಡ್ಬೋದು. ಯಾರು ಲಿಪ್ಸ್ಟಿಕ್ನ ತುಂಬ ಜಾಸ್ತಿ ಯೂಸ್ ಮಾಡಲ್ಲ ಅವ್ರಿಗೆ ಈ ಥರ ತೊಗೊಂಡ್ರೆ ವರ್ತ್ ಆಗುತ್ತೆ. ದೊಡ್ಡ ದೊಡ್ಡ ಲಿಪ್ಸ್ಟಿಕ್ಗಳು ತೊಗೊಂಡು ಅದನ್ನು ಯೂಸ್ ಮಾಡ್ದಿರಾ 2 ವರ್ಷ 3 ವರ್ಷ ಇಟ್ಟು ಇದಕ್ಕೆ ಅಷ್ಟು ದುಡ್ಡು ಕೊಟ್ಟಿದ್ದೆ ಇಷ್ಟು ದುಡ್ಡು ಕೊಟ್ಟಿದ್ದೆ ಅಂತ ಯೋಚನೆ ಮಾಡಿ ಬಿಸಾಡೋ ಬದಲಾಗಿ ಈ ಥರ ಆರಾಮಾಗಿ ನಮಗೆ ಕಾಂಬೋನಲ್ಲಿ ಸಿಗುತ್ತೆ ಅಂತಂದಾಗ ಆರಾಮಾಗಿ ತೊಗೊಬೋದು. ಅದು ಬ್ರ್ಯಾಂಡೆಡಲ್ಲಿ ಸಿಗುತ್ತೆ ಅಂತಂದಾಗ ತೊಗೋಬೋದು. ಇನ್ನು ಇದೊಂದು ಲಿಪ್ಸ್ಟಿಕ್ಕು ನಾನು 6 ಮಂತ್ ಬ್ಯಾಕ್ ತೊಗೊಂಡಿದ್ದು. ಇದಕ್ಕೆ 200 ರುಪೀಸ್ ಕೊಟ್ಟು ತೊಗೊಂಡಿದ್ದೆ. ಒಂದೇ ಶೇಡು. ನಿಜವಾಗ್ಲೂ ನನಗೆ ಆ ಶೇಡ್ ಇಷ್ಟ ಇರಲಿಲ್ಲ, ಆದರೂ ಕೂಡ ನಾನು ಎಮರ್ಜೆನ್ಸಿನಲ್ಲಿ ತೊಗೊಂಡಿದ್ದು. ಯಾವುದೋ ಫಂಕ್ಷನ್ ಇದೆ ಅಂತಂತ ಹೇಳಿ ಇದ್ದಿದ್ರಲ್ಲಿ ಬೆಟರ್ ಅಂತ ಇದನ್ನು ತೊಗೊಂಡಿದ್ದೆ. 6 ತಿಂಗಳಲ್ಲಿ ನಾನು ಅದನ್ನು ಯೂಸ್ ಮಾಡಿದ್ದು 3 ಟೈಮ್ಸ್ ಅಷ್ಟೇನೆ. ಅದಾದಮೇಲೆ ನಾನು ಯೂಸೇ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಆ ಥರ ಯಾವುದು ಫಂಕ್ಷನ್ಸು ಬರಲಿಲ್ಲ, ನಾನು ಎಲ್ಲೂ ಹೋಗೂ ಇಲ್ಲ. ಸೊ ಹಾಗಾಗಿ ನಾನು ಅದನ್ನು ಯೂಸು ಮಾಡಿಲ್ಲ. ಸೇಮ್ ಪ್ರೈಸ್ ಅಂದರೆ 199 ಕೊಟ್ಟು ನಾನು ಈ ಕಾಂಬೋನ ತೊಗೊಂಡೆ. ಇದರಲ್ಲಿ 6 ಶೇಡ್ಗಳಿದೆ. ನನಗೆ ಬೇಕಾದಾಗ ಬೇಕಾದ ಶೇಡನ್ನು ನಾನು ಯೂಸ್ ಮಾಡ್ಬೋದು. ಮತ್ತು ಬೇಗನೂ ಖಾಲಿ ಆಗುತ್ತೆ. ಅದು ವ್ಯಾಲಿಡಿಟಿ ಇರೋದು 3 ಇಯರ್ಸ್. ಅಷ್ಟರಲ್ಲಿ ನಾವು ನೀಟಾಗಿ ಯೂಸ್ ಮಾಡ್ಬೋದು. ಇನ್ ಕೇಸ್ ಅದು ಖಾಲಿ ಆಗಿಲ್ಲ ಅಂತಂದ್ರೂ ಬೇಜಾರಾಗೋದಿಲ್ಲ, ಬಿಸಾಡ್ಬೋದು ಆರಾಮಾಗಿ. ನೈಟು ಸುಸ್ತಾಗಿತ್ತು ಅಂತ ಹೇಳಿ ಬೇಗ ಮಲ್ಕೊಂಡ್ಬಿಟ್ಟೆ. ಇದು ಬೆಳಿಗ್ಗೆ ಮಾಡಿದ ವಿಡಿಯೋ. ಬರಬೇಕಾದ್ರೆ ಒಂದಷ್ಟು ಮಾವಿನ ಹಣ್ಣನ್ನು ಮನೆಯಿಂದ ಕೊಟ್ಟು ಕಳಗಿಸಿದ್ರು. ಇದು ಒಂಥರ ಡ್ರೀಮ್ಸ್ ಕಮ್ಸ್ ಟು ಟ್ರೂ ಅಂತ ಹೇಳ್ತಾರಲ್ಲ, ಆ ಥರ ಆಯಿತು. ನಮ್ಮ ಮನೆಯಲ್ಲಿ ಮಾವಿನ ತೋಟನೇ ಇರಲಿಲ್ಲ. ಈಗ 5 ವರ್ಷದ ಹಿಂದೆ ಮಾವಿನ ಗಿಡ ನೆಟ್ಟು ಇವಾಗ ಆಲ್ರೆಡಿ ಕಾಯಿಗಳು ಬಂದು ಅದು ಕೂಡ ಹಣ್ಣಾಗಿ ನಾವು ತಿಂತಾ ಇದ್ದೀವಿ ಅಂತಂತಂದರೆ ತುಂಬ ಖುಷಿಯಾಗುತ್ತೆ. ಹಾಗೆ ಆಶ್ಚರ್ಯ ಕೂಡ ಆಗುತ್ತೆ, ಇಷ್ಟು ಬೇಗ 5 ವರ್ಷ ಆಗೋಯ್ತಾ ಅಂತ ಹೇಳಿ. ಆ ಸಸಿಗಳು ನೆಡ್ಬೇಕಾದ್ರೆ ನಮಗೆ ಡೌಟ್ ಇತ್ತು, ಇದು ಉಳಿಯುತ್ತಾ ನಿಜವಾಗ್ಲೂ ನಾವು ಹಣ್ಣುಗಳು ತಿಂತೀವ ಅಂತ ಹೇಳಿ. ಆದರೆ ನಮ್ಮ ಅಪ್ಪ ಅಮ್ಮ ಅದನ್ನು ನಿಜ ಮಾಡಿಬಿಟ್ರು. ನಮ್ಮ ಹತ್ರ ನೀರೇ ಇರಲಿಲ್ಲ, ಬೇರೆಯವ್ರ ತೋಟದಿಂದ ನೀರು ತೊಗೊಂಬಂದು ಅದನ್ನು ಸಾಕಿ ಆ ಗಿಡಗಳಿಂದ ಹಣ್ಣು ಬರ್ಸಿದ್ರು. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.